ಸರ್, ಅವ್ರ ಕೈಲೇ ಕೇಕ್ ಕಟ್ ಮಾಡಿಸಿ ಅವ್ರಿಗೆ ಈ ಒಂದು ಬರ್ತಡೇನ ಮೀಸಲಿಟ್ಟಿದ್ದೀರಾ.
ಹೌದು,
ಸೊ ಅವರು ಕೂಡ ತುಂಬಾ ಖುಷಿಯಾಗಿದ್ದಾರೆ. ಅವ್ರ ಪಾದಯಾತ್ರೆ ಮಾಡಿದ್ದಕ್ಕೂ ಒಂದು ಸಾರ್ಥಕ ಅಂತಾನೆ ಹೇಳ್ಬೋದು. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಖುಷಿ ನನಗೆ ಅಭಿಮಾನಿಗಳು ಅಷ್ಟು ದೂರದಿಂದ ನಡ್ಕೊಂಬಂದಿರೋದು ನನಗೆ ನಿಜವಾಗ್ಲೂ ಈ ಹುಟ್ಟಿದಬ್ಬನ ಇವರಿಬ್ಬರಿಗೆ ಮತ್ತು ಸೈಕಲ್ ಯಾರು ತುಳ್ಕೊಂಬಂದ್ರು ಅವ್ರಿಗೆ ಮತ್ತು ದೂರದ ಊರಿಂದ ಬಂದಿರೋರಿಗೆ ಸ್ಪೆಷಲಿ ಇವರಿಬ್ಬರಿಗೆ ಅದನ್ನು ಅರ್ಪಿಸ್ತೀನಿ. ನಿಜವಾಗ್ಲೂ ನಾನು ಅದಕ್ಕೆ ಮಾತೇ ಬರಲ್ಲ ಅಷ್ಟೇ.
ಇಷ್ಟೆಲ್ಲ ಅಭಿಮಾನ ತೋರಿಸ್ತಿದ್ರೆ ನಿಮ್ಗೆ ಏನಂತ ಅನ್ಸುತ್ತೆ?
ಇಲ್ಲ, ಅದೊಂದು ಶಕ್ತಿ ಆ್ಯಕ್ಚುಲಿ. ಅಭಿಮಾನ ಪ್ರತಿಯೊಬ್ಬ ಕಲಾವಿದರಿಗೂ ಅಭಿಮಾನಿಗಳೇ ಶಕ್ತಿ. ಆ ಶಕ್ತಿ ಇದ್ದಾಗಲೇ ನಾವಿನ್ನಷ್ಟು ಬೆಳೆಯೋಕ್ಕೆ ಸಾಧ್ಯ ಆಗೋದು.
ಮುಂದಿನ ಬರ್ತಡೇಗಳಲ್ಲೂ ಅಭಿಮಾನಿಗಳು ಇದೇ ಥರ ಪಾದಯಾತ್ರೆ ಮಾಡ್ಕೊಂಡು.
ಅದನ್ನು ಮಾತ್ರ ಮಾಡಬೇಡಿ, ಪಾದಯಾತ್ರೆ ಮಾಡಬೇಡಿ, ಸೈಕಲಲ್ಲಿ ಬರಬೇಡಿ, ಆರಾಮಾಗಿ ಬನ್ನಿ, ಸಂತೋಷ. ಎಲ್ಲರೊಟ್ಟಿಗೆ ಇರ್ತೀನಿ, ಎಲ್ಲರ ಜೊತೆ ನಾನು ಒಂದೊಂದು ಫೋಟೋ ತೆಗೆಸ್ಕೋಬೇಕನ್ನೋ ಆಸೆ. ಯಾಕೆಂದರೆ ಆವತ್ತಿನ ದಿವಸ ನಾವೆಲ್ಲ ಅಭಿಮಾನಿಗಳನ್ನು ನಾವು ನೋಡ್ಬೋದು ನಿಂತ್ಕೊಂಡು ಕಣ್ಣಾರೆ. ಸೊ ಹಾಗಾಗಿ ದಯಮಾಡಿ ಯಾರು ಈ ಥರದ್ದು ಕೆಲಸ ಮಾಡಬೇಡಿ.
ಅವ್ರು ಬರೋದಲ್ದೆ ಫ್ಯಾಮಿಲಿ ಕೂಡ ಕರ್ಕೊಂಡು
ಹೌದೌದೌದು ಹೌದು, ಫ್ಯಾಮಿಲಿ ಕೂಡ ಬಂದಿದೆ. ಸೊ ಹಾಗಾಗಿ ಇಡೀ ಇಡೀ ಬರ್ಡೇನ ಇವ್ರಿಗೆ ಅರ್ಪಿಸ್ತೀನಿ.
ಸರ್, ನಿಮ್ಮಿಬ್ಬರ ಹೆಸರೇನು?
Thank you, thank you.
Vijay Poojary Hussain Duniya Hussain Husaini Vijay Poojary.
Duniya
Hussaini Duniya madam,
Hussain Poojary, ಆಮೇಲೆ
ಇವರು Hussain, ಅವರು ಪೂಜಾರಿ.
Hussaini Duniya.
ಹುಸೇನ್ ಮತ್ತು ಪೂಜಾರಿ ಅಲ್ವಾ?
ಹಾಂ,
ಹಾಂ, Okay.
ಮತ್ತೆ.
yes yes, thank you, thank you.